ಅರ್ಜುನ ಇಂದ್ರನ ಸಭೆಗೆ ಹೋದಾಗ ಅಲ್ಲಿ ನೃತ್ಯ ಎಲ್ಲ ನಡೀತಾ ಇರಬೇಕಾದ್ರೆ ಆತನ ಮನಸ್ಸು, ಚಿತ್ತ, ಗಮನ ಎಲ್ಲ ಊರ್ವಶಿ ಮೇಲಿರುತ್ತೆ. ಇದನ್ನು ಗಮನಿಸಿದ ಇಂದ್ರ ಅಂದುಕೊಳ್ತಾನೆ, ಬಹುಶಃ ಅರ್ಜುನನಿಗೆ ಊರ್ವಶಿ ಮೇಲೆ ಮೋಹ ಹುಟ್ಟಿದೆ, ಊರ್ವಶಿನ ಕಂಡ್ರೆ ಆಸೆ ಆಗಿದೆ ಅಂತ. ಆ ವಿಷಯನ ಊರ್ವಶಿಗೆ ತಿಳಿಯೋ ಹಾಗೆ ಇಂದ್ರ ಮಾಡ್ತಾನೆ. ಅದನ್ನ ಕೇಳಿಸ್ಕೊಂಡ ಊರ್ವಶಿ ಅರ್ಜುನನ ಕೋಣೆಗೆ ಹೋಗ್ತಾಳೆ. ಅಲ್ಲಿ ಅರ್ಜುನ ಹೇಳ್ತಾನೆ, ನನಗೆ ನಿನ್ನ ಮೇಲೆ ಅಂಥದ್ದು ಯಾವುದೇ ಭಾವನೆ ಇಲ್ಲ, ನಾನು ನಿನ್ನ ತಾಯಿ ತರ ನೋಡ್ತಾ ಇದ್ದೀನಿ ಅಂತ. ಅದು ಊರ್ವಶಿಗೆ ಒಂಥರ ಅವಮಾನ ಅಂತ ಅನ್ಸುತ್ತೆ. ಊರ್ವಶಿ ಶಾಪ ಕೊಡ್ತಾಳೆ ಅರ್ಜುನನಿಗೆ, ನೀನ್ ನಪುಂಸಕನಾಗಿ ಹೋಗು ಅಂತ. ಆ ಸಂದರ್ಭದಲ್ಲಿ ಅದು ಶಾಪ ಅಂತ ಅನಿಸಿದ್ರು. ಅರ್ಜುನ ತನ್ನ ಅದೃಷ್ಟಕ್ಕೆ ತಾನು ಬೈಕೊಂಡ್ರು. ಆತನ 13ನೇ ವರ್ಷದ ಅಜ್ಞಾತವಾಸದಲ್ಲಿ ಅವನು ಯಾರಿಗೂ ಕಾಣದೆ ಬದುಕಬೇಕಾದಾಗ ಆ ಶಾಪನೇ ವರತ್ತರ ಅನ್ಸುತ್ತೆ. ಅದರಿಂದಾನೇ ಅವನು ಯಾರಿಗೂ ಕಾಣಿಸದೆ ಬದುಕ್ತಾನೆ. ನಾವು ಮನೆಯಿಂದ ಛತ್ರಿ ತಗೊಂಡು ಹೊರಗಡೆ ಹೋಗ್ತೀವಿ ಅಂತ ಅನ್ಕೊಳ್ಳೋಣ. ಛತ್ರಿ ಭಾರ ಅಂತ ಅನ್ಸುತ್ತೆ, ಆದ್ರೆ ಮಳೆ ಬಂದಾಗ ಸದ್ಯ ನಾನು ಛತ್ರಿ ತಗೊಂಡ್ ಬಂದೆ, ಅದೇ ವರ ಅಂತ ಅನ್ಸುತ್ತೆ. ನಾನು ಕೆಲಸ ಶುರು ಮಾಡಿದಾಗ ನನ್ನ ವೆಬ್ ಡೆವಲಪ್ಮೆಂಟ್ ಡಿಸೈನಿಂಗ್ ಅಂತ ಒಂದು ಟೆಕ್ನಾಲಜಿಗೆ ಹಾಕಿದ್ರು. ನನಗೆ ಅದು ಬೇಡ, ಇದು ಶಾಪ ಅಂತ ನನಗೆ ಅನ್ಸಿದ್ರು ಮುಂದೆ ನನಗೆ ಬೇಕಾಗಿರೋದು ನಾನು ಪಡ್ಕೋಬೇಕು ಅಂತ ಬಂದಾಗ ನನಗೆ ಸಹಾಯ ಮಾಡಿದ್ದೆ ಅದು ಫ್ರೀಲ್ಯಾನ್ಸಿಂಗ್ ಅಲ್ಲಿ ಅದು ಇದು ಅಂತ. ಜೀವನದಲ್ಲಿ ವರ ಅನ್ನೋದು, ಶಾಪ ಅನ್ನೋದು ಸಂದರ್ಭಗಳ ಪ್ರಕಾರ ನಾವು ಹೇಗೆ ನಡೆಸ್ಕೊಳ್ತೀವಿ, ನಾವು ಹೇಗೆ ನಡ್ಕೊಳ್ತಾ ಇದ್ದೀವಿ ಅದ್ರ ಮೇಲೆ ನಿರ್ಧಾರ ಆಗ್ತಾ ಹೋಗುತ್ತೆ. ಈಗ ನಿಮಗೆ ಶಾಪ ಅನ್ನಿಸ್ತಾ ಇರೋದು ಮುಂದೆ ಜೀವನ ಹೋಗ್ತಾ ಹೋಗ್ತಾ ಸಂದರ್ಭಗಳ ಪ್ರಕಾರ ವರ ಅಂತ ಅನ್ನಿಸ್ಬೋದು. ಯೋಚನೆ ಮಾಡಿ.